S Mysuru road robbery ಪ್ರಕರಣ ಸಂಬಂಧಪಟ್ಟಂತೆ ಪ್ರಕರಣದ ಆರೋಪಿಗೆ ಈಗ ಗುಂಡೇಟು ಬಿದ್ದಿರುವಂಥದ್ದು. ಎಸ್ಕೇಪ್ ಆಗೋಕೆ ನೋಡಿದ ಖತರ್ನಾಕ್ ಅವನಿಗೆ ನಮ್ಮ ಪೊಲೀಸರು ಗುಂಡೇಟನ್ನ ಹಾರಿಸಿರುವಂಥದ್ದು. ಮೈಸೂರು ರೋಡ್ ರಾಬರಿ ಪ್ರಕರಣ ಸಂಬಂಧಪಟ್ಟಂತೆ ಇದು ಗುಂಡೇಟನ್ನ ಬಿದ್ದಿರುವಂಥದ್ದು. ಆರೋಪಿ ಆದರ್ಶ್ ಮೇಲೆ ಪೊಲೀಸ್ ಫೈರಿಂಗ್ ಮಾಡಿದ್ದಾರೆ. ಮಹಜರಿಗೆ ಕರ್ಕೊಂಡೋಗಿದ್ರು ಈತನನ್ನ, ಮಹಜರ್ ಮಾಡಬೇಕು ಅಂತ ಕರ್ಕೊಂಡೋಗಿದ್ರು ಈತನನ್ನ. ಆದ್ರೆ ಆ ವೇಳೆ ಪೊಲೀಸರ ಮೇಲೆ ಬಿಯರ್ ಬಾಟಲ್ನಿಂದ ಹಲ್ಲೆ ಮಾಡಿ ಪರಾರಿಯಾಗೋಕೆ ಯತ್ನಿಸಿದ್ನಂತೆ. ನನಗೆ ಸುಸುಗೆ ಅರ್ಜೆಂಟ್ ಆಗ್ತಾ ಇದೆ, ನನಗೊಂಚೂರು ಟೈಮ್ ಕೊಡಿ, ನಾನು ಹೋಗಿ ಬರ್ತೀನಿ ಅಂತೇನೋ ಕೇಳಿ ಬಿಯರ್ ಬಾಟಲ್ನ ಎತ್ಕೊಂಡು ಹಲ್ಲೆ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ನಂತೆ. ಈ ಪರಾರಿಯಾಗೋಕೆ ಯತ್ನಿಸಿದಂಥ ಕಿಲಾಡಿ ಏನಿದ್ದಾನೆ ಆತನ ಮೇಲೆ ಈಗ ಶೂಟ್ ಅನ್ನ ಮಾಡಿದ್ದಾರೆ. ಈ ವೇಳೆ ಶೂಟ್ ಮಾಡಿ ಆರೋಪಿ ಆದರ್ಶ್ನ ಪೊಲೀಸರು ಬಂಧನವನ್ನ ಮಾಡಿದ್ದಾರೆ. ಗುಂಡೇಟು ಬಿದ್ದ ಆರೋಪಿನ ಈಗ ಮೈಸೂರು ಆಸ್ಪತ್ರೆಗೆ ದಾಖಲನ್ನ ಮಾಡಲಾಗಿದೆ. ಈತ ಕೇರಳ ಮೂಲದ ಆರೋಪಿನೂ ಪೊಲೀಸರನ್ನ ಕೂಡ ಮೈಸೂರಿನ ಕೆಆರ್ ಆಸ್ಪತ್ರೆಗೆ ದಾಖಲೆಯನ್ನ ಮಾಡಲಾಗಿರುವಂಥದ್ದು.
MLC case ಆಗಿರ್ಬೋದು, ಅಸಾಲ್ಟಾ? ಹಾಂ ಸರ್, ಅಸಾಲ್ಟ್. ಇಂಜೆಕ್ಷನ್ ಕೊಟ್ರಾ?
ಎಸ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಚೇತನ್ ನೇರ ಸಂಪರ್ಕದಲ್ಲಿದ್ದಾರೆ. ಎಸ್ ಚೇತನ್, ಆದರ್ಶ್ನ ಯಾವ ರೀತಿ ಬಂಧನವನ್ನ ಮಾಡಿದ್ರು, ಈತ ಯಾವ ರೀತಿ ಪೊಲೀಸರ ಬಲೆಗೆ ಸಿಕ್ಕಿದ್ದ, ಇನ್ನು ಮಹಜರು ಮಾಡೋದಕ್ಕೆ ಹೋದಂತ ವೇಳೆ ಈತ ಬಿಯರ್ ಬಾಟಲ್ನಿಂದ ಹಲ್ಲೆ ಮಾಡಿದ್ದಾನೆ ಅಂತ ಮಾಹಿತಿ ಲಭ್ಯವಾಗಿದೆ. ಆ ವೇಳೆ ಫೈರಿಂಗ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆ ವೇಳೆ ಏನೇನೆಲ್ಲ ನಡೀತು ಚೇತನ್?
ಎಸ್ ಸುಬ್ರಹ್ಮಣ್ಯ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಕೆಲವು ತಿಂಗಳ ಹಿಂದಷ್ಟೇ ಏನು ಈ ಆರೋಪಿಗಳನ್ನ ರೋಡ್ ರಾಬರಿ ಪ್ರಕರಣದಲ್ಲಿ ಬಂಧನ ಮಾಡಲಾಗಿತ್ತು. ಅಂದ್ರೆ 4 ಆರೋಪಿಗಳನ್ನು ಕೂಡ ಮೈಸೂರಿನಲ್ಲಿ ಬಂಧನ ಮಾಡಲಾಗಿತ್ತು. ಅಂದ್ರೆ ಕೇರಳದ ವ್ಯಕ್ತಿಗಳು ಕೂಡ ಇದರಲ್ಲಿ ಕೈವಾಡ ಇದೆ. ಕಾರಿನಲ್ಲಿ ಹೋಗ್ತಿದ್ದಂತಹ ವ್ಯಕ್ತಿಯನ್ನ ಹಿಂಬಾಲಿಸಿ ಆತನ ಬಳಿ ಹಣ ಇದೆ ಎಂಬುದನ್ನ ಈ ಆರೋಪಿಗಳೇನಿದ್ದಾರೆ ಇದು ತಿಳಿದು ಅವರು ಕೂಡ ರೋಡ್ ರಾಬರಿಯನ್ನ ಮಾಡಿದ್ದಂಥದ್ದು. ಅಷ್ಟು ಆರೋಪಿಗಳನ್ನಂದ್ರೆ ಒಟ್ಟು 7 ಮಂದಿ ಆರೋಪಿಗಳನ್ನು ಕೂಡ ಹಿಡಿಲಿಕ್ಕೆ ಪೊಲೀಸರು ಆಗಾಗಲೇ ಸಿದ್ಧತೆಯನ್ನು ಕೂಡ ಮಾಡ್ಕೊಂಡಿದ್ದಂಥದ್ದು. 4 ಆರೋಪಿಗಳನ್ನು ಕೂಡ ಅರೆಸ್ಟ್ ಅನ್ನ ಮಾಡಿದ್ದಂಥದ್ದು. ಕೇರಳದಲ್ಲಿ ಇದ್ದಂತಹ 3 ಜನ ಆರೋಪಿಗಳನ್ನ ಏನು ಮೊನ್ನೆ ಅಷ್ಟೇ ತಾನೇ ಅವರನ್ನು ಕೂಡ ಬಲೆಯನ್ನ ಬೀಸಿ ಅವರನ್ನು ಕೂಡ ಪೊಲೀಸರು ಅವರ ವಶಕ್ಕೆ ಪಡೆದುಕೊಂಡು ಅವರನ್ನ ಅರೆಸ್ಟ್ ಅನ್ನ ಮಾಡಲಾಗಿದ್ದಂಥದ್ದು. ಈ ಒಂದು ಪ್ರಕರಣದಲ್ಲಿ ರೋಡ್ ರಾಬರಿ ಈ ಒಂದು ಪ್ರಕರಣದಲ್ಲಿ ಗಮನಿಸೋದಾದ್ರೆ ಒಟ್ಟು 7 ಮಂದಿಯನ್ನು ಕೂಡ ಪೊಲೀಸರು ತಮ್ಮ ವಶಕ್ಕೆ ಪಡೆದುಕೊಂಡಿದ್ರು. ಅದೇ ಒಂದು ಬೆನ್ನಲ್ಲಿ ಮೊನ್ನೆ ಅಷ್ಟೇ ತಾನೇ, ಈಗ ನಿನ್ನೆ ಅಷ್ಟೇ ತಾನೇ ಏನು ಪೊಲೀಸರು ಸ್ಥಳ ಮಹಜರಿಗಾಗಿ ಆರೋಪಿಯನ್ನ ಕರೆದುಕೊಂಡು ಹೋಗ್ತಾರೆ. ಆದರ್ಶ್ ಎಂಬ ಒಂದು ಏನು ಆರೋಪಿಯನ್ನ ಸ್ಥಳ ಮಹಜರಿಗಾಗಿ ಕರ್ಕೊಂಡು ಹೋಗ್ತಾರೆ. ಆ ಒಂದು ವೇಳೆಯಲ್ಲಿ ಆದರ್ಶ್ ಎಂಬಾತ ಸಬ್ ಇನ್ಸ್ಪೆಕ್ಟರ್ ಆಗಿದ್ದಂತಹ ಪ್ರಕಾಶ್ ರವರಿಗೆ ಹೇಳ್ತಾರೆ, ನಾನು ಮೂತ್ರ ವಿಸರ್ಜನೆ ಮಾಡಿ ನಂತರ ಬರ್ತೀನಿ ಅಂತ ಹೇಳಿದ ತಕ್ಷಣ ಏನು ಮಾಡ್ತಾರೆ, ಪೇದೆ ಆಗಿದ್ದಂತಹ ಹರೀಶ್ ಅವರು ಮತ್ತೆ ಸಬ್ ಇನ್ಸ್ಪೆಕ್ಟರ್ ಪ್ರಕಾಶ್ ಎತ್ತಿಮನಿ ಅವ್ರು ಏನು ಮಾಡ್ತಾರೆ, ಓಕೆ ಅಂತ ಅವ್ರಿಗೆ ಪರ್ಮಿಷನ್ ಕೊಟ್ಟಿದ್ದ ಬಳಿಕ ಏನ್ ಮಾಡ್ತಾರೆ, ಮೂತ್ರ ವಿಸರ್ಜನೆ ಮಾಡುವಂತಹ ಒಂದು ನಿಟ್ಟಿನಲ್ಲಿ ಹೋದಂತಹ ಆರೋಪಿ ಆದರ್ಶ್ ಏನಿದ್ದಾನೆ ಏಕಾಏಕಿ ಅಲ್ಲಿ ಬಿದ್ದಿದ್ದಂತಹ ಬಾಟಲನ್ನು ತೆಗೆದುಕೊಂಡು ಏನು ಇಬ್ಬರ ಪೊಲೀಸರ ಮೇಲೂ ಕೂಡ ಹಲ್ಲೆಯನ್ನ ಮಾಡ್ತಾನೆ. ಹಾಗಾಗಿ ಅವರು ಕೂಡ ಬೇರೆ ವಿಧಿ ಇಲ್ಲದೆ ಫೈರ್ ಅನ್ನ ಮಾಡಬೇಕಾಗಿರುತ್ತೆ. ಅವರ ಕಾಲಿಗೆ ಗುಂಡೇಟನ್ನ ಹಾರಿಸಿದಂತಹ ಪೊಲೀಸರು ಸದ್ಯಕ್ಕೆ ಅವನ್ನ ಎಸ್ಕೇಪ್ ಆಗ್ಲಿಕ್ಕೆ ಬಿಡದೆ ಅವರ ಒಂದು ಜೀವವನ್ನು ಕೂಡ ಪಣಕ್ಕಿಟ್ಟು ಈ ಒಂದು ಆರೋಪಿಯನ್ನ ಹಿಡಿದಿರುವಂಥದ್ದು. ಆತನು ಕೂಡ ಎಸ್ಕೇಪ್ ಆಗಲೇಬೇಕು ಅಂತ ಶತ ಪ್ರಯತ್ನವನ್ನ ಮಾಡಿ ಅವ್ರಿಗೂ ಕೂಡ ಬಿಯರ್ ಬಾಟಲ್ನಲ್ಲಿ ಒಡೆದು ಓಡ್ತಾ ಇದ್ದಂತಹ ಸಂದರ್ಭದಲ್ಲಿ ಆತನ ಕಾಲಿಗೆ ಪೊಲೀಸರು ಶೂಟ್ ಮಾಡಿರುವಂಥದ್ದು. ಸಬ್ ಇನ್ಸ್ಪೆಕ್ಟರ್ ಆಗಿರುವಂತಹ ಪ್ರಕಾಶ್ ಎತ್ತಿಮನಿ ಅವರು ಆ ಆರೋಪಿ ಏನಿದ್ದಾನೆ ಆದರ್ಶ್ ಎಂಬಾತನ ಕಾಲಿಗೆ ಶೂಟ್ ಮಾಡಿರುವಂಥದ್ದು. ಆ ಸ್ಥಳದಲ್ಲೇ ಅವನು ಕೂಡ ಆ ಕಾಲಿಗೆ ಶೂಟ್ ಮಾಡಿದಂತಹ ಸಂದರ್ಭದಲ್ಲಿ ಬಿದ್ದಂತಹ ಸಂದರ್ಭದಲ್ಲೂ ಕೂಡ ಅವನನ್ನು ಕೂಡ ಆಸ್ಪತ್ರೆಗೆ ರವಾನೆ ಮಾಡಲಾಗುತ್ತೆ. ಅವನು ಕೂಡ ಮೈಸೂರಿನ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆಯಲ್ಲಿರುವಂಥದ್ದು. ಸದ್ಯಕ್ಕೆ ಇಬ್ರು ಪೊಲೀಸರು ಕೂಡ, ಪೇದೆ ಹರೀಶ್ ಅವರಾಗಿರ್ಬೋದು, ಸಬ್ ಇನ್ಸ್ಪೆಕ್ಟರ್ ಪ್ರಕಾಶ್ ಎತ್ತಿಮನಿಯವರಾಗಿರ್ಬೋದು, ಅವರು ಕೂಡ ಕೆಆರ್ ಆಸ್ಪತ್ರೆಯಲ್ಲಿ ಈಗ ಚಿಕಿತ್ಸೆಯನ್ನ ಪಡಿತಾ ಇರುವಂತದ್ದು. ಸದ್ಯಕ್ಕೆ ಪೊಲೀಸ್ ಅವರಿಗೆ ಒಂದ್ ರೀತಿ ದೊಡ್ಡ ಟಾಸ್ಕ್ ಆಗಿದ್ದಂಥದ್ದು. ಯಾಕಂದ್ರೆ ಆರೋಪಿಯೇ ಪೊಲೀಸರನ್ನ ಎದುರಿಸಿ ಅವ್ರನ್ನೇ ಅವರ ಮೇಲೆ ಹಲ್ಲೆ ಮಾಡಿ ಎಸ್ಕೇಪ್ ಆಗ್ತಾನೆ ಅಂತಂದ್ರೆ ಅದು ಎಷ್ಟರ ಮಟ್ಟಿಗೆ ಈ ಕಾನೂನು ಸುವ್ಯವಸ್ಥೆ ಇದೆ ಅನ್ನೋದು ಕೂಡ ಗಮನಿಸಬೇಕಾಗಿರುವಂಥದ್ದು. ಹಾಗಾಗಿ ಪೊಲೀಸರು ಕೂಡ ಆತನ ಒಂದು ಎಸ್ಕೇಪ್ ಆಗ್ತಂತಹ ಆ ಸ್ಕೆಚ್ಗೆ ಎದುರದೆ ಅವರಿಗೆ ಅವನ ಕಾಲಿಗೆ ಶೂಟನ್ನ ಮಾಡಿ ಸದ್ಯಕ್ಕೆ ಅವನು ಎಲ್ಲೂ ತಪ್ಪಿಸ್ಕೊಳ್ಳದೆ ಇರೋ ರೀತಿಯಲ್ಲಿ ಕೂಡ ಕಣ್ಗಾವಲಾಗಿ ಕಾಯ್ದುಕೊಂಡಿರುವಂಥದ್ದು. ಸುಬ್ರಹ್ಮಣ್ಯ.
ಎಸ್ ಚೇತನ್, ಆತ ಸಿಕ್ಕಿ ಬಿದ್ದಿದ್ದೇ ಒಂದು ರೋಚಕ ಕತೆ. ಅಂದ್ರೆ ಆತ ಯಾವೆಲ್ಲ ರೀತಿ ಸಿಕ್ಬಿದ್ದಿದ್ರು ಅನ್ನೋದೊಂದು ರೋಚಕ ಕತೆ ಇದೆ. ಇಷ್ಟೆಲ್ಲ ಮಾಹಿತಿಯನ್ನ ನೀವು ನಮಗೆ ತಿಳಿಸ್ಕೊಟ್ರಿ, ಯಾವ ರೀತಿ ಘಟನೆ ಸಂಭವಿಸ್ತು, ಏನೆಲ್ಲ ಆಯ್ತು ಅಂತ ನೀವು ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಚೇತನ್.
ನಿಮ್ಮ ಜೊತೆ ಬಂದಿದ್ದಾರೆ ಯಾರು ನಿನ್ನೆ? ಮೊನ್ನೆ PSI.
ತುಂಬಾ ದಿನದಿಂದ ಇಂಜೆಕ್ಷನ್ ಹಾಕ್ತಿರೋದು, ಅದರಿಂದ ಪೌಡರ್ ಕುಡಿಬೇಕು, ಕುಡಿದ್ರೆ ಸರಿ ಹೋಗುತ್ತೆ.